ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಈಗೇನು ಬೆಟ್ಟದ ಮೇಲ್ಗಡೆಯಿಂದ ಬೀಳೋ ಮಳೆ ನೀರು ಅಂದ್ರೆ ಈಗ ಗೋಪಾಲಸ್ವಾಮಿ ಹೊಂಡ, ಅಕ್ಕನ ಹೊಂಡ, ತಂಗಿ ಹೊಂಡ, ತಣ್ಣೀರ್ ಮು ದೋಣಿ ಮುಖಾಂತರ ಒನಕೆ ಕಿಂಡಿಯಿಂದ ಎಕ್ಸಸ್ ಆದಂತ ನೀರು ಸಿಹಿ ನೀರು ಹೊಂಡದ ಮುಖಾಂತರ, ಅಂದ್ರೆ ಸಿಹಿ ನೀರು ಹೊಂಡದಲ್ಲಿ ಸ್ಟೋರ್ ಆದಂತ ನೀರು ಇಲ್ಲಿಂದ ಸುರಂಗದಿಂದ ಸಂತೆ ಹೊಂಡಕ್ಕೆ ಹೋಗೋ ಅಂತ ವ್ಯವಸ್ಥೆ ಆಗಿನ ಪಾಳೆಗಾರರು ಮಾಡಿದ್ರು ಅನ್ನೋ ಒಂದು ಕೆಲವೊಂದು ಸತ್ಯಗಳನ್ನ ಈ ಒಂದು ಹಿರಿಯ ವ್ಯಕ್ತಿ ಮುಖಾಂತರ ನಾನು ತಿಳಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಜಿ ನಿಂಗಪ್ಪ ಅಂತೇಳಿ, ಹಿರೇಯೂರು, ಚಿತ್ರದುರ್ಗ, ಕುರಿನೆಟ್ಟಿ, ಉಪ್ನಿಬಾವಿ ರೋಡ್ ನಮ್ಮದು.
ಸರ್, ಈಗ ನೀವು ನೋಡಿದ ಪ್ರಕಾರ ಈ ಮೇಲ್ಗಡೆ ಗೋಪಾಲಸ್ವಾಮಿ ಹೊಂಡ, ಅಕ್ಕನ ಹೊಂಡ, ತಂಗಿ ಹೊಂಡದ ಮುಖಾಂತರ ಏನು ಗೋಪಾ ಏನು ಒನಕೆ ಕಿಂಡಿಯಿಂದ ಎಕ್ಸಸ್ ಆದಂತ ನೀರು ಕಾಲುವೆ ಮುಖಾಂತರ ಸಂದೆ ಇದು ಸಿಹಿ ನೀರು ಹೊಂಡಕ್ಕೆ ಬರುತ್ತೆ.
ಹಾಂ ಹಾಂ ಏನು
ಆ ಸಿಹಿ ನೀರು ಹೊಂಡದಿಂದ ಇಲ್ಲಿಂದ ಸುರಂಗದಿಂದ ಸಂತೆ ಹೊಂಡಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ, ಅದು ಎಷ್ಟು ಸತ್ಯ ಸರ್ ನಿಮ್ ಪ್ರಕಾರ?
ಮೋರಿ ಮೋರಿ ಆಗಿನ ಆಗಿನ ಕಾಲದಾಗಲೇ ಸಂತೆ ಹೊಂಡ ಮಾಡಿಬಿಟ್ಟ, ಜಲ ಜಾಸ್ತಿ ಇರ್ಲಿಕ್ಕೆ ಆವಾಗಲೇ ಮೋರಿ ಮಾಡಿಬಿಟ್ಟಿದ್ದಾನೆ.
ಹಾ
ಇದು ಎಲ್ಲ ಕಲ್ಲು ಚಪ್ಪಡಿ ಮಾಡಿಬಿಟ್ಟಿದ್ದಾನೆ, ಕಲ್ಲು ಚಪ್ಪಡಿ ಇಲ್ಲಿಂದ.
ಹಾ ಹಾ ಸರ್.
ಆಮೇಲೆ ಅಲ್ಲೇ ಸಂತೆ ಹೊಂಡ ಸಿಲ್ಟ್ ತೆಗ್ದಾಗ ನೋಡಿದ್ವಿ ನಾವು.
ಹಾ
ಅದು ನಡತ ಸೆಂಟ್ರಿಗೆ ಒಂದು ಕಲ್ಸಜ್ಜಿ ಬಾವಿ ಐತಿ.
ಹಾ
ಕಲ್ಸಜ್ಜಿ ಬಾವಿ ಒಳಗೆ ಒಂದು ಗುದ್ದೆ ಬೋರ್ ಹಾಕ್ಸಿದ್ದಾರೆ.
ಹಾ
ಪೈಪ್ ಕಾಣುತ್ತೆ, ಸಿಲ್ಟ್ ತೆಗ್ದಾಗ ಕಾಣ್ತು.
ನೀವು ಕಣ್ಣಾರೆ ನೋಡಿದೀರಾ?
ಹಾಂ, ಕಣ್ಣಾರ ಕಣ್ಣಾರ ನೋಡಿದ್ದು, ಕಣ್ಣಾರ ನೋಡಿದ್ದು.
ಹಾ ಹಾ
ನಮ್ಮದು ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ಸರ್ವಿಸ್ ಇಲ್ಲಿ, ಅಲ್ಲಿ ಸಂತೆ ಹೊಂಡದಾಗೆ ಇಲ್ಲಿ ಅಷ್ಟು ಡ್ಯೂಟಿ ಮಾಡಿದ್ವಿ ನಾವು.
ಹಾ ಹಾ
ಅದು ನೀರು ಬೋರ್ ಬೋರ್ನಾಗು ನೀರು ಇಂಪ್ರೂವ್ ಇಲ್ಲದಕ್ಕೆ ಅವಾಗಲೇ ನೀವು ಆಗಿನ ಕಾಲದಾಗ ಹೊಂಡ ನಿರ್ಮಾಣದಾಗಲೇ ನಿರ್ಮಾಣ ಆದಾಗಲೇ ಅದನ್ನ ಮೋರಿ ಮಾಡಿಬಿಟ್ಟಿದ್ದಾರೆ.
ಹಾ ಹಾ ಅದೇ ಮೇಲೆ ಬೆಟ್ಟದ ಮೇಲಿಂದ ಬರೋ ನೀರು ಯಾವುದೇ ಕಾರಣಕ್ಕೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ.
ಹಾಂ, ವೇಸ್ಟ್ ಆಗಬಾರ್ದು ಅಂತ, ವೇಸ್ಟ್ ಆಗಬಾರ್ದು ಅಂತ.
ಹಾ, ನೀವು ನೋಡೋ ಪ್ರಕಾರ ಈ ಸಿಹಿ ನೀರು ಹೊಂಡದಿಂದ ತತ ಸಂತೆ ಹೊಂಡಕ್ಕೆ ಹೆಂಗ್ ಹೋಗುತ್ತೆ ಅಂತ ನೀವು ಏನಾರ ಕಣ್ಣಾರ ಏನೋ ಎರ್ಕದ್ ಪೈಪು ಆ ತರದೆಲ್ಲ ಇತ್ತು ಅಂತ ಹೇಳಿದ್ರಲ್ಲ, ಅದ್ ಹೆಂಗೆ?
ಹಾಂ, ಮೊದ್ಲು ಎರ್ಕದ ಪೈಪ್ ಇತ್ತು, ಅದನ್ನ ಗಾಡ ಒಂದೂವರೆ ತಿಂಗಳಾಗಬೇಕಾಗಿತ್ತು ತುಂಬಕ್ಕೆ. ಇವಾಗ ನೋಡಿ, ಇವಾಗ ಬಂದದ್ದು ಇವಾಗಲಿಂದ ಒಂದೂವರೆ ತಿಂಗಳು ಬೇಕಾಗಿತ್ತು ತುಂಬಕ್ಕೆ.
ಹಾ
ಅದು ಎರ್ಕದ ಪೈಪ್ ತೆಗೆದು ಸಿಮೆಂಟ್ ಪೈಪ್ ಹಾಕಿದ್ದಾರೆ.
ಹಾ
ಹದಿನಾರು ಇಂಚು ಎಲ್ಲ ಜಾಸ್ತಿ ಐತೆ, ಸಿಮೆಂಟ್ ಪೈಪ್ ಹಾಕಿದ್ದಾರೆ. ಒಂದು ಮೂರು ಅಡಿ ಬರ್ತತೆ ಸುತ್ತಳತೆ ಸಿಮೆಂಟ್ ಪೈಪ್.
ಹಾ
ಇವಾಗ ಅದು ಹಾಕಿದ್ಮೇಲೆ ಈಗ ಹದಿನೈದೇ ದಿವಸಕ್ಕೆ, ಒಂದು ವಾರ ಹತ್ತೈದು ದಿವಸಕ್ಕೆ ತುಂಬಿಡ್ತು.
ಹಾ
ಇವಾಗ ಮೊನ್ನೆ ಹ್ಞೂ ಸಂತೆ ಹೊಂಡ, ಸಂತೆ ಹೊಂಡ ಕೋಡಿ ಬಿದ್ದ ನೀರು ಮಲ್ಲಾಪುರ ಕೆರೆಗೆ ಹೋಗುತ್ತೆ.
ಆ ಸಂತೆ ಹೊಂಡ, ಸಂತೆ ಹೊಂಡ. ಹಾ, ಮಲ್ಲಾಪುರ ಕೆರೆ, ಗೋನೂರು ಕೆರೆ, ದ್ಯಾಮನಹಳ್ಳಿ ಕೆರೆ ಈ ತರ ಹೋಗುತ್ತೆ.
ಹಾಂ, ಮಲ್ಲಾಪುರ ಕೆರೆ, ಮಲ್ಲಾಪುರ ಕೆರೆ ಆದ್ಮೇಲೆ ಗೋನೂರು ಕೆರೆ ಹೋಗುತ್ತೆ.
ಹಾ
ಗೋನೂರು ಕೆರೆ ಆದ್ಮೇಲೆ ಅದು ದ್ಯಾಮನಹಳ್ಳಿ ಕೆರೆ, ಕಲ್ಲಳ್ಳಿ ಕೆರೆ, ಹಂಗ ಆ ಮಾರ್ಗವಾಗಿ ಹೋಗುತ್ತೆ.
ಹಾ ಹಾ ಅದೇ ಈ ತಾತ ನೀವ್ ಹೇಳಿದ್ರಲ್ಲ, ಈಗ ಏನು ಈ ಸಂತೆ ಹೊಂಡಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಅಂಡರ್ಗ್ರೌಂಡ್ ಇಂದ ಆ ಇಲ್ಲೇನೋ ರವಿ ನರ್ಸಿಂಗ್ ಹೋಮು ಆ ತರದೆಲ್ಲ ಹೇಳಿದ್ರಲ್ಲ, ಅದ್ ಹೆಂಗೆ ತಾತ ಹೇಳ್ರಿ ತಾತ ಒಂದ್ ಸ್ವಲ್ಪ.
ಹಾಂ ಹಾಂ ಅಲ್ಲೇ ತನಕ ಅಲ್ಲೇ ತನಕ ಎರ್ಕದ ಪೈಪ್ ಇತ್ತು, ಒಂಬತ್ತು ಇಂಚು ಎರ್ಕದ ಪೈಪು.
ಹಾ ಹಾ
ಅದು ಎರ್ಕದ ಪೈಪ್ನಾಗ ಬೇಗ ತುಂಬಲ್ಲ ಅಂತೇಳಿ ಇತ್ತೀಚೆಗೆ ಇವ್ರು ಮಾಡಿರೋದು, ಹಾಂ, ನಗರಸಭೆಯಿಂದ ಇತ್ತೀಚೆಗೆ ಮಾಡಿರೋದು.
ನಗರಸಭೆಯಿಂದ. ಹಾ
ಅದನ್ನು ತೆಗೆದ್ಬಿಟ್ಟು ಎರ್ಕದ ಪೈಪ್ ತೆಗೆದು ಸಿಮೆಂಟ್ ಪೈಪ್ ಹಾಕ್ಬಿಟ್ಟಾರೆ, ಮೂರು ಅಡಿ ಸಿಮೆಂಟ್ ಪೈಪ್ ಹಾಕ್ಬಿಟ್ಟಾರೆ.
ಹಾ
ಈಗ ಹದಿನೈದು ದಿವಸದೊಳಗೆ ತುಂಬಿಡುತ್ತೆ. ಮೊದಲು ತುಂಬಬೇಕು ಅಂದ್ರೆ ಒಂದೂವರೆ ತಿಂಗಳು ಎರಡು ತಿಂಗಳು ಬೇಕಾಗಿತ್ತು.
ಈ ಸಿಹಿ ನೀರು ಹೊಂಡದಿಂದ ಸಂತೆ ಹೊಂಡಕ್ಕೆ ಹೋಗೋಕೆ.
ಹ್ಞೂ, ಸಂತೆ ಹೊಂಡಕ್ಕೆ ಈಗ ಎರ್ಕದ ಪೈಪ್ ತೆಗೆದು ಇವಾಗ ಸಿಮೆಂಟ್ ಪೈಪ್ ಹಾಕಿದ್ದಾರೆ.
ಅದೇ
ಇವಾಗ ಹದಿನೈದು ದಿವಸದೊಳಗೆ ತುಂಬಿತ್ತು ನೋಡಿ. ನೋಡಿ ಮೊನ್ನೆ ಒಂದು ಹತ್ತು ದಿವಸಕ್ಕೆ ತುಂಬಿಡ್ತು.
ಅದೇ ಸಂತೆ ಹೊಂಡ ಈಗ ಆಲ್ರೆಡಿ ತುಂಬೈತೆ.
ಹ್ಞೂ ಹ್ಞೂ ಸಂತೆ ಹೊಂಡ ಹಾಲು ಒಂದು ಮೆಟ್ಲು ಕಾಣಲ್ಲ, ಹಂಗೆ ತುಂಬಿಡೈತೆ.
ಅಂದ್ರೆ ಮುಂಚೆ ನೀವು ಪಾಳೆಗಾರ ಕಾಲಕ್ಕೆ ಹಾಕಿರೋಂಥ ಎರ್ಕನ್ ಪೈಪು ನೀವು ನೋಡಿದ್ರಿ.
ಇಲ್ಲ, ಅದು ಯಾ ಆಗಿನ ಕಾಲದಾಗ ಎರ್ತದ ಪೈಪ್ ಎಲ್ಲೈತೆ, ಎರ್ತದ ಪೈಪ್ ಅವಾಗೆಲ್ಲ ಇತ್ತೀಚೆಗೆ ಯಾರು ಕಂಟ್ರಾಕ್ಟರ್ ಯಾರು ಇವರಾಗಿದ್ದಂತೆ ಜೋಗಿಮಠ ರೋಡ್ನವರು ಚಿದಾನಂದಯ್ಯ ಅಂತಂತೇಳಿ ಅವರು ಈ ಟ್ಯಾಂಕ್ಗಳು ಓವರ್ ಟ್ಯಾಂಕ್ಗಳು ಕಟ್ಸಿರೋದು, ಪೈಪ್ ಲೈನ್ ಹಾಕಿದ್ದು.
ಹಾ ಹಾ ಹಾ
ಆಮೇಲೆ ತಿಮ್ಮಳ ಕೆರೆಯಿಂದಲೂ ಒಟ್ಟಿ ಬರೋದು, ಒಟ್ಟಿನಿಂದ ಫಿಲ್ಟರ್ ಹೌಸಿಗೆ ಬರೋದು, ಗಾರೆ ಬಾಗಲ ದೇವಸ್ಥಾನ ಮುಂದೆ ಅದು ಅದು ಒಂಬತ್ತು ಇಂಚ್ ಪೈಪ್ ಹಾಕಿದ್ರು.
ಹಾ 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 ತಾತ, ನೀವ್ ಹೇಳೋ ಪ್ರಕಾರ ಈ ಸಂತೆ ಹೊಂಡಕ್ಕೆ ಹೋಗೋದಕ್ಕಿಂತ ಮುಂಚೆ ಗೋ ಇದೇನು ವೆಂಕಟೇ ನೀಲ್ಕಂಠೇಶ್ವರ ದೇವಸ್ಥಾನ ಇದೆಯಲ್ಲ, ಆ ನೀಲ್ಕಂಠೇಶ್ವರ ದೇವಸ್ಥಾನ ಕೆಳಗಿಂದನೂ ನೀರು ಹೋಗುತ್ತೆ ಅನ್ನೋದು ನಿಮ್ ಪ್ರಕಾರ?
ಹಾ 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 ದೇವಸ್ಥಾನ ಆ ಹಿಂದ್ಗಡೆ ಮೇಲೆ ನೆಲದ ನೆಲದ ಲೆವೆಲ್ಗೆ ಕಾಣ್ತತೆ ಅದು ಮೋರಿ, ಒಂದು ಕಿಟಕಿ ಆಗ್ಲ ಬಿಟ್ಟಿದ್ದಾರೆ.
ಹಾ ಹಾ ಮತ್ತೆ ಈಗ ನಮ್ಮ K S R T C bus stand ಹೋಗೋದಕ್ಕಿಂತ ಮುಂಚೆ ಒಂದು ಚರ್ಚ್ ಇದೆಯಲ್ಲ, ಅದು ಏನು
ಹಾ ಹಾ ಅದೇ ಅದೇ ಚರ್ಚ್ ಕ್ರಿಶ್ಚಿಯನ್ಸ್.
ಕ್ರಿಶ್ಚಿಯನ್ಸ್ ಇದಿದೆಯಲ್ಲ, ಅದ್ರ ಕೆಳಗಿಂದನೂ ಟನಲ್ಸ್ ಹೋಗಿದೆ ಅನ್ನೋದು ನಿಮ್ ಪ್ರಕಾರ?
ಹಾ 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 ಗೋರಿ ಒಳಗೆ ಹೋಗೈತೆ, ಗೋರಿ ಒಳಗೆ ಗೋರಿ ಒಳಗೆ ಹೋಗಿದ್ದು ನೀಲಕಂಠ ದೇವಸ್ಥಾನದ ಅಡಿಯಿಂದ ಹೋಗೈತೆ.
ಆ ಗೋರಿ ಒಳಗಿಂದ ಅಡಿಯಿಂದ ಹೋಗ್ಬಿಟ್ಟು ಆ ಸಂತೆ ಹೊಂಡಕ್ಕೆ ರೀಚ್ ಆಗುತ್ತೆ.
ಹಾ ಹಾ ಸಂತೋಣಿ ರೀಚ್ ಆಗುತ್ತೆ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ತಾತ.
ಹಾ ನಿಂಗಪ್ಪ ಅಂತೇಳಿ, ನಿಂಗಜ್ಜ ಅಂತೇಳಿ,
ಸೊ ಇಂಥ ಒಂದು ಒಂದು ಅದ್ಭುತ ವ್ಯವಸ್ಥೆಯನ್ನ ನಾವು ಪಾಳೆಗಾರರು ಮಾಡಿರುವಂತದನ್ನ ನಾವು ನೋಡ್ಬೋದು.
ನಲ್ಲಿ ನಲ್ಲಿ ನಿಂಗಜ್ಜ.
ಅದೇ ಇಲ್ಲಿನ ಹಿರಿಯ ಜೀವಿ ನಿಂಗಜ್ಜ ಅವರ ಪ್ರಕಾರ ಆ ಸಿಹಿನೀರು ಹೊಂಡದಿಂದ ಸಂತೆ ಹೊಂಡಕ್ಕೆ ಯಾವ್ಯಾವ ಭಾಗದಿಂದ ಎಲ್ಲ ಹೆಂಗೆಂಗ್ ರೀಚ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ನಾವು ತಗೊಂಡಿದ್ವಿ. ಅವರಿಗೆ ಧನ್ಯವಾದಗಳನ್ನ ಹೇಳೋದ್ರೊಂದಿಗೆ ನಾನು ಒಳ್ಳೆಯ ವಿಷಯವನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು. ಬಸವರಾಜ್, ಚಿತ್ರದುರ್ಗ.